ಹೌದು. ಬಸ್. ಏ, ಮತ್ತೆ ಲೇಡೀಸ್ ಬರ್ರಿ ಬರ್ರಿ.
ಮೇಡಮ.
ಎಲ್ಲರೂ ಏನಾರ.
ಆಶಾ ಕಾರ್ಯಕರ್ತೆಯರು ಸೇರಿ ಸಭಾ ಮಾಡಿದ್ರು ಅಂದ್ರೆ ಅದ್ರೊಳಗೆ ಎಲ್ಲಿ ನಡೀತು, ಅದು ಮುಂದಿಂದ, ಆಮೇಲೆ ಯಾರು ಬಂದಿದ್ರು ಗೆಸ್ಟ್ ಅದನ್ನ ಗೊತ್ತಾಗಬೇಕಲ್ಲ. ಹಾಂ, ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ವಿ, ನಮ್ಗೆ ಪೇಪರ ಬಂದು ಅನ್ನೋದು ಗೊತ್ತಾಗ್ಬೇಕಲ್ಲ. ಅದನ್ನು ನಾವೇನು ಮಾಡ್ತೇವೆ ಅಂತಂದ್ರೆ ಇಲ್ಲಿ ನೀಟಾಗಿ ಎಡಿಟ್ ಮಾಡಿ ಅದನ್ನು ನಾವೇನು ಮಾಡ್ತೇವೆ ಅಂತಂದ್ರೆ ಈಗ ಒಂದು ರೋಡ್ ಫೋಟೋ ಯಾವ್ದಾರ ಒಂದು ಮನೆ ನಡೀತೈತೆ, ಒಂದು ವಾರ್ಡ್ನಾಗ ನಡೀತು, ಒಂದು ಹಳ್ಳಿಯಲ್ಲಿ ನಡೀತು, ಬಿಲ್ಡಿಂಗ್ ಕರೆಕ್ಟ್ ಫೋಟೋ ಅದ, ಕಪಲ್ ಫೋಟೋ ಅಥವಾ ಇಲ್ಲ ಎಲ್ಲಿ ನಡೀತು.
ಈಗ ಮಷೀನಿಗೆ ಹಾಕೋಕ್ಕಿಂತ ಮುಂದೆ ಈ ಥರ ಬೆಲ್ಟಿಂಗ್ ಮಾಡ್ತೀವಿ. ಪ್ಲೇಟ್ ಬೆಲ್ಟಿಂಗ್ ಮಾಡ್ಕೊಂಡು ಆಮೇಲೆ ಅಲ್ಲಿ ಸಿಲಿಂಡರ್ ಸಿಗ್ತಾವ, ಫಿಕ್ಸ್ ಮಾಡ್ತೀವಿ. ತೋರಿಸ್ತೀನಿ ಅಂತ.
VRL ಅಂದ್ರೆ ಏನನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಅದೊಂದು ಬ್ರ್ಯಾಂಡ್. ಅದು ಮೊದಲಿನಿಂದನೂ ಒಂದು ಗುಣಮಟ್ಟಕ್ಕೆ ಹೆಸರಾದಂಥದ್ದು ಏನಂತಂದ್ರೆ VRL. ನೀವು ಈಗ ಬರ್ಬೇಕಾದ್ರೆ ನೀವು ಬಸ್ನಲ್ಲಿ ಬಂದ್ರಿ, ನಮ್ದು VRL super bus, super bus ಅಂತ ಹೊಸದಾಗಿ ಬಂದಿರುವಂತ ನೀವು ನೋಡಿ.
ನನ್ನ ಹೆಸರು ಶಿಲ್ಪಾ ನಾಗಪ್ಪ ಅಂಗಡಿ ಅಂತ್ರಿ, ಚುಂಚನೂರಿಂದ. ಫಸ್ಟಿಗೆ ಈ vijayavani ಕಂಪ್ನಿ ಮಾಲೀಕರಾದಂಥ ವಿಜಯ್ ಸಂಕೇಶ್ವರ್ ಅವರಿಗೆ, ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಆಮೇಲೆ ನಮ್ಮನ್ನ ಇಲ್ಲಿ ಕರ್ಕೊಂಬಂದಿರುವಂಥ ಪ್ರಕಾಶ್ ಸರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ನಮಗೆ ಪೇಪರ್ ಬರ್ತೈತಿ, ಪೇಪರ್ ಬಂದ್ರೂ ಅದನ್ನು ಓದಬೇಕು, ನಮ್ಮ ಕೆಲಸದಾಗ ಏನು ಮಾಡಬೇಕು, ಅದರಿಂದ ಏನು ಯೂಸ್ ಐತೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ ರೀ. ಸರ್ ಇಲ್ಲಿ ಕರ್ಕೊಂಬಂದ್ಮೇಲೆ ಅದನ್ನು ಪೇಪರ್ ಪ್ರಿಂಟ್ ಮಾಡೋದ್ರಿಂದ ಹಿಡಿದು ಅದನ್ನು ಹೆಂಗೆ ಎಡಿಟ್ ಮಾಡೋದು, ಹೆಂಗೆ ಪ್ರಿಂಟ್ ಮಾಡೋದು, ಅದ್ರ ಹಿಂದೆ ಎಷ್ಟು ಶ್ರಮ ಐತಿ, ಎಷ್ಟು ಜನ ಕೆಲಸಗಾರರು ಬೇಕು, ಎಷ್ಟು ಸ್ಪೀಡಾಗಿ ಅದನ್ನ ಕೆಲಸ ಮಾಡಬೇಕು, ರಾತ್ರಿ ಹಗಲು ಎಷ್ಟು ಶ್ರಮ ಬೇಕು ಅನ್ನೋದನ್ನು ಎಲ್ಲನೂ ವಿವರಣೆ ಚೆಂದಾಗಿ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ರೀ ಧನ್ಯವಾದಗಳು ರೀ. ನಮಗೆ ಪೇಪರ್ ಬಂದ್ರೂ ಓದುವಷ್ಟು ನಮ್ಗೆ ಅದರಿಂದ ಏನು ಯೂಸ್ ಐತಿ, ಓದಬೇಕು ಅದನ್ನು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ ರೀ. ಅದರಿಂದ ಮಕ್ಳಿಗೆ ಎಷ್ಟು ಹೆಲ್ಪ್ ಐತಿ, ಮಹಿಳೆಯರಿಗೆ ಎಷ್ಟು ಹೆಲ್ಪ್ ಐತಿ ಅನ್ನೋದನ್ನು ಸರ್ ಎಲ್ಲನೂ ನಮ್ಗೆ ತಿಳಿಸ್ಕೊಟ್ರಿ. ತುಂಬ ಹೃದಯದ ಧನ್ಯವಾದಗಳು ರೀ. ವಿಜಯವಾಣಿ ಇದಕ್ಕೊಂದು ಹ್ಯಾಟ್ಸಾಪ್ ರೀ.
ನನ್ನ ಹೆಸರು ಕವಿತಾ ಶ್ಯಾಮ್ ಸುಂದರ್ ತುಪ್ಪೋಳ್ಕರ್ ಅಂತ ಹೇಳಿ ಕಟ್ಕೋದಿಂದ ಬಂದೇವ್ರಿ. ನಾವು ಮೊದಲಿಗೆ ಪ್ರಕಾಶ್ ಅಣ್ಣವ್ರಿಗೆ ಇಲ್ಲಿ ನಮ್ಮನ್ನು ಕರ್ಕೊಂಬಂದಿದ್ದಕ್ಕೆ ಅವ್ರಿಗೆ ಮೊದಲ ಧನ್ಯವಾದಗಳು ಹೇಳ್ಬೇಕು ನಾವು. ಯಾಕಂದ್ರೆ ನಮ್ಗೆ ಪತ್ರಿಕೆ ಬಂದು ಮನೆ ಬಾಗಿಲ ಬೀಳ್ತಿತ್ತು, ಅದನ್ನ ನಾವು ಎತ್ತಿ ಒಳಗಿಡ್ತಿದ್ವು, ಆದ್ರೆ ಪತ್ರಿಕೆ ನಾವು ಓದ್ತಿರ್ಲಿಲ್ಲ. ಇಲ್ಲಿ ಬಂದು ಇನ್ನು ಒಂದು ಪತ್ರಿಕೆ ಹಿಂದೆ ಎಷ್ಟು ಜನರ ಶ್ರಮ ಆಯ್ತು ಅನ್ನೋದು ನಮ್ಗೆ ಅರ್ಥ ಆಯ್ತು. ಮತ್ತು ಯಾವ್ಯಾವ ಇದ್ರೊಳಗೆ ಏನೇನು ಆಗ್ತೈತೆ ಅನ್ನೋದು ಎಲ್ಲ ಸರ್ ನಮಗೆ ತಿಳಿಸ್ಕೊಟ್ರು. ಅದರಿಂದ ಮಕ್ಕಳಿಗೂ ಒಳ್ಳೆಯ ಭವಿಷ್ಯ ಐತಿ. ಅದ್ರೊಳಗೆ ಚಿನ್ನರ ಇದು ಬರ್ತೈತಿ. ಆಮೇಲೆ ವಿದ್ಯಾರ್ಥಿಗಳಿಗೂ ಕ್ವಶನ್ ಪೇಪರ್ ಅದು ಎಲ್ಲನೂ ಇರ್ತಾವ ಇದ್ರೊಳಗೆ. ಆಮೇಲೆ ಮತ್ತು ನಾರಿಯರಿಗೂ ಅದ್ರೊಳಗೆ ಏನಾರ ಒಂದೊಂದು ಟಿಪ್ಸ್ ಇರ್ತಾವೆ. ಆಮೇಲೆ ಆರೋಗ್ಯದ ಬಗ್ಗೆನೂ ಅದ್ರೊಳಗೆ ಇರ್ತೈತಿ. ನಮಗೆ ಇಲ್ಲಿ ನಾವು ಮನ್ಯಾಗ ಕುಂತಿರ್ತೇವೆ, ಹೊರಗೆ ಏನು ಆಕೈತೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದಾಗ ಅವ್ರು ಪ್ರತಿಯೊಂದು ವಿಷಯನೂ ನಮಗೆ ತಿಳಿಸ್ಕೊಟ್ರು. ನಾವು ಎಷ್ಟು ನಮಗೆ ಬಿಜಿ ಇದ್ರೊಳಗೂ ನಾವು ದಿನ ಒಂದು 5 ನಿಮಿಷರ ಪೇಪರ್ ಓದ್ಬೇಕು ಅನ್ನೋದು ನನ್ನ ಅನಿಸಿಕೆ. ಆಮೇಲೆ ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಅವರು ನಮಗೆ ಏನೂ ಇಲ್ಲದ ವಿಷಯಗಳನ್ನೆಲ್ಲ ನಮಗೆಲ್ಲ ತಿಳಿಸ್ಕೊಟ್ರು. ಇವತ್ತು ನಾವು ಪತ್ರಿಕೆ ಇದೇನು ಬರ್ತೈತಿ ಹೊಕ್ಕೈತಿ ಅಂತಿದ್ದು, ಆದ್ರೆ ಅದರಿಂದ ನಮ್ಗೆ ಬಹಳ ಮಹತ್ವ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.